ಡೊಮೆ ಡೊಮೆ ಡೊಮೆ. ಆವಾಗಲೇ ಹೇಳಿದಾಗೆ ಫ್ರೆಂಡ್ ಮನೆಗೆ ಬಂದಾಗಿದೆ ಇವಾಗ. ಇವಳೇ ನನ್ನ ಫ್ರೆಂಡ್ ಡುಮ್ಸ್. ಡೊಮೆ ಡೊಮೆ ಡೊಮೆ. ಮುಖ ತೋರಿಸು ಡುಮ್ಸ್. ಇಲ್ಲಿರುವುದು ಡುಮ್ಮಿನ ಹಸ್ಬೆಂಡ್, ಇವರು ಅವ್ರ ತಮ್ಮ ಅಂತೆ. ಇದು ಡುಮ್ಮಿದ ತಮ್ಮ. ನಮ್ಮ ಅಂಜಲಕ್ಕ ಸ್ಪೆಷಲಿಸ್ಟ್, ಸ್ಪೆಷಲಿಸ್ಟ್ ಅಂಜಲಕ್ಕನವರದ್ದು ಕುಕ್ಕಿಂಗ್ ಆಗ್ತಾ ಉಂಟು ಇಲ್ಲಿ.
ಮಸಾಲೆ ಅಲ್ಲಿ ಹೋಗಿದೆ, ಅಲ್ಲಿ ಸುಕ್ಕ ಮಾತ್ರ.
ಸ್ಪೆಷಲಿಸ್ಟ್ ಅವರದ್ದು ಕುಕ್ಕಿಂಗ್ ಆಗ್ತಾ ಉಂಟು. ಈಗ ಇಲ್ಲೊಂದು ದೇವಸ್ಥಾನ ಉಂಟಂತೆ, ಉದ್ದಾಂಜನೇಯ ದೇವಸ್ಥಾನ. ಸೊ ಆ ದೇವಸ್ಥಾನಕ್ಕೆ ಹೋಗುವ ಅಂದರು, ಹಾಗೆ ಈಗ ಹೊರಟಿದ್ದೇವೆ. ಮಗು ಬನ್ನಿ, ಅಲ್ಲಿ ದೇವಸ್ಥಾನ ನೋಡ್ಕೊಂಡು ಬರುವ.
ಫಸ್ಟು ಇಲ್ಲಿ ಹಿಂಗಿತ್ತು ಸುರಂಗ. ಆ ಬಂಡೆಗಳು ಇದ್ರಲ್ಲಿ ಬರೋದು, ಅಲ್ಲಿಂದ ಬಂದು ಒಳಗಡೆ ಬರೋದು.
ಓ, ಕೆಳಗಿಂದ ಬರೋದೆಯಾ?
ಆಗಿತ್ತು, ಅದು ಕ್ಲೋಸ್ ಮಾಡಿದ್ರು.
ಅದನ್ನು ಕ್ಲೋಸ್ ಮಾಡಿ ಈಗ ಈ ಥರ
ಡೈರೆಕ್ಟ್ ಹಿಂಗೆ.
ವಾರ ಇಡೀ ಊಟ ಊಟ ಇರ್ತದೆ ಇಲ್ಲಿ?
ಹಾಂ, ದಿನ ಊಟ. ಶನಿವಾರ ಭಾನುವಾರ ಫುಲ್ ರಶ್ ಇರುತ್ತೆ.
ಹೌದು, ಜಾಸ್ತಿ ಏನಲ್ಲ.
ಹಾಂ, ಶನಿವಾರ ಫುಲ್ ಇಲ್ಲೆಲ್ಲ.
A few moments later.
ಇದು ಕೆಂಚಮ್ಮ.
ಈಚೆದು ಇಲ್ಲ.
ಇದು ಕೆಂಚಮ್ಮ.
ಇದೆಂತ ಅಂದರೆ ಅಕ್ಕ ತಂಗಿ ಇದಾ?
ನಾನ್ ವೆಜ್ ಪ್ಲೇಸ್.
ಅಂದರೆ ಇದೇನು ಅಕ್ಕ ತಂಗಿ ದೇವಸ್ಥಾನ ಥರ?
ಮೇಲ್ಗಡೆ ಶಿವಂದು.
ಮೇಲೆ.
A few inches later.
ಕಚ್ಚುತ್ತದೆ ಇಲ್ಲ ಅಲ್ಲ?
ಗುದ್ದಿರುತ್ತೆ.
ಹ?
ಕುದೀತದೆ.
ಹಾಗಾದ್ರೆ ದೂರ ಇರಲಿ. ಮ್ಯಾನ ಒಂದ್ಸಲ ಮ್ಯಾನ್ ಮ್ಯಾ ಮ್ಯಾ.
ಅಭ್ಯಾಸ ಇದ್ರೆ ಗುದ್ದದೆ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
The next day.
ನಿನ್ನೆ ರಾತ್ರಿಗೆ ಹೊರಡಬೇಕಿತ್ತು, ಸಾರಿ, ನಿನ್ನೆ ರಾತ್ರಿ ಅಂತಲೇ ನಿನ್ನೆ ಸಂಜೆ ಹೊರಡಬೇಕಿತ್ತು. ಬಟ್ ನಿನ್ನೆ ಸಂಜೆ ಹೋಗಲಿಕ್ಕೆ ಬಿಡಲಿಲ್ಲ ಅವ್ರು ಯಾರು. ಇವಾಗ ಬೆಳಿಗ್ಗೆ ಮುಂಚೆ ಹೊರಡ್ತಾ ಇದ್ದೇನೆ 6 ಗಂಟೆಗೆ. ರೀಚ್ ಆಗುವಾಗ ಒಂದು 9 ಗಂಟೆ ಆಗ್ಬೋದು ನನ್ನ ಪ್ರಕಾರ. ಥರ್ಮಲ್ ತಗೊಳ್ಬೇಕಿತ್ತೇನೋ ನಾನು, ಚಳಿ ಆಗ್ತಾ ಉಂಟು ಸಾಯಿಲ್ಗೆ. ಈ ವ್ಲಾಗನ್ನು ನಾನು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೇನೆ. ಆದಷ್ಟು ಬೇಗ ಮತ್ತೊಂದು ಹೊಸ ವಿಡಿಯೋದೊಟ್ಟಿಗೆ ಸಿಗುವ. Bye bye guys.